ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತಿಲಕ್ ನಗರದಲ್ಲಿರುವ ಈದ್ಗಾ ಮೈದಾನದ ಗೇಟ್ ಹಳೆಯದಾಗಿ ಮೈದಾನದಲ್ಲಿ ಕೆಲವು ದೂರುಗಳು ಬಂದ ಹಿನ್ನೆಲೆ ಗೇಟ್ಗಳನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡಲು ಇಂದು ಶಂಕುಸ್ಥಾಪನೆ ಅಲ್ಕರೀಂ ಶಾಲೆ ರಾಜೀವ್ ನಗರ ಇವರ ವತಿಯಿಂದ ಹುಸೇನಿ ಬೇಗ್ ಅವರ ಅಧ್ಯಕ್ಷತೆಯಲ್ಲಿ ಗೇಟ್ಗಳನ್ನು ಬದಲಾವಣೆ ಮಾಡಲಾಗುತ್ತಿದೆ.
और जिसमें <clears throat> जनाब हुसैनी बेग बाबू साहब इसमें बढ़ चढ़कर हिस्सा लिए हैं। इनके तरफ से गेटों का। अल्लाहुम्मा रब्बना तक़ब्बल मिन्ना इन्नका अंतस समीउल अलीम व तुब अलैना इन्नका अंतत तव्वाबुर रहीम। इलाही बिहुर्मति सय्यिदिल मुरसलीन नस्रुम मिनल्लाहि व फतहुन करीब। अल-फातिहा। قال الله تبارك وتعالى في شان حبيبه الكريم: إن الله وملائكته يصلون على النبي يا أيها الذين آمنوا صلوا عليه وسلموا تسليما. اللهم صل على سيدنا وشفيعنا وحبيبنا ونبينا.
ನಮಸ್ಕಾರ. ನಮ್ಮ ತಿಲಕ್ ನಗರದ ತುಂಬ ಹಳೆ ಈದ್ಗಾ ಮೈದಾನ ನಮ್ಮ ಆ ಕಾಲದಿಂದ ಏನು ನಡ್ಕೊಂಡು ಬಂದಿದೆ, ಅದರಲ್ಲಿ ಸುಮಾರು ನಾ ಒಂದು ಎಪ್ಪತ್ತರ ಎಪ್ಪತ್ತಿಂದ ತೊಂಬತ್ತು ವರ್ಷ ಎಂಬತ್ತು ವರ್ಷ ಆಗಿರ್ಬೋದು. ಈ ಗೇಟ್ಗಳು ತುಂಬ ಹಳೇದಾಗಿತ್ತು. ಅದರಲ್ಲಿ ಯಾ ನಾಯಿಗಳು ಹೋಗೋದು, ಪ್ರತಿಯೊಂದು ಕೆಟ್ಟ ಚಟುವಟಿಕೆ ನಡೀತಾ ಇತ್ತಿದ್ದು. ಅದರಿಂದ ನಮ್ಮ ಮೈಸೂರು ಈದ್ಗಾ ಮ್ಯಾನೇಜ್ಮೆಂಟ್ ಕಮಿಟಿಯಿಂದ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಇದಕ್ಕೆ ಏನು ಮಾಡ್ಬೋದು ಅಂತ ನಮ್ಮ ಜನಪ್ರಿಯ ಶಾಸಕರು ತನ್ವೀರ್ ಸೇಠ್ ಸಾಹೇಬ್ರ ಹತ್ರ ಹೋಗಿ ಡಿಸ್ಕಸ್ ಮಾಡಿದಾಗ ನೀವು ಚೇಂಜ್ ಮಾಡಿಕೊಡಿ ಅಂದಾಗ ನಮಗೆ ಫಂಡು ಕೊರತೆ ಇತ್ತು. ಅದರಲ್ಲಿ ನಾವು ಯಾರ್ಯಾರಿಗೂ ಮಾತಾಡಿದ್ವಿ, ಈ ಥರ ನಮಗೆ ಫಂಡ್ ಅವಶ್ಯಕತೆ ಇದೆ, ಸಹಾಯ ಮಾಡಿ ಅಂತ. ಅದೇ ಒಂದು ನಾಲ್ಕೈದು ದಿವಸ ಬಿಟ್ಟು ನಮ್ಮ ಅಣ್ಣ ಮನೇಲಿ ಊಟ ಮಡಗಿದ್ರು, ಅವ್ರ ಹತ್ರ ಹೋಗಿ ನಾನು ಮಾತಾಡಿದೆ, ಅಣ್ಣ ಈ ಥರ ನಮ್ಮ ಈದ್ಗಾ ಮೈದಾನಕ್ಕೆ ಸುಮಾರು ಮೂರು ಮೂರರಿಂದ ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಎಲ್ಲ ಗೇಟುಗಳು ಏನಾಗಿದೆ ಅಂದರೆ ಎರಡೇ ಗೇಟ್ ಇದ್ದಿದ್ದು, ಇವಾಗ ಏನು ಮಾಡಿದ್ದೀವಿ ಅಂದರೆ ನಮ್ಮ ಸರ್ಕಾಸಿಯವ್ರದ್ದು ನಮಗೆ ತುಂಬ ಒತ್ತಡ. ಅವರು ಬರೀ ಯಾವಾಗೂ ನಾವು ಮೀಟಿಂಗ್ ಕರಿತೀವಿ, ಗೇಟ್ ಜಾಸ್ತಿ ಮಾಡಿ ಗೇಟ್ ಜಾಸ್ತಿ ಮಾಡಿ ಅಂತ ಅವ್ರದ್ದು ಒತ್ತಡ. ಅದರಿಂದ ನಾವು ಈ ಸಲ ಎಂಟು ಗೇಟ್ಗಳು ಮಾಡ್ತಾಯಿದ್ದೀವಿ. ತುಂಬ ಆ ಮೂಲೆಯಿಂದ ಈ ಮೂಲೆ ಗಂಟ ಎಲ್ಲ ಹೊಸ ಗೇಟ್ಗಳು. ಅವ ನಮ್ಮ ಅಣ್ಣ ಹೇಳಿದ್ರು, ನೀನು ಮಾಡಪ್ಪ, ಎಷ್ಟಾರ ಖರ್ಚಾಗಲಿ ಮಾಡು ಅಂತ ಹೇಳಿದ್ರು. ನಾನು ಧೈರ್ಯ ಕೊಟ್ಟರು. ಧೈರ್ಯ ಕೊಟ್ಟಾದ ನಂತರ ನಾನು ಅದರಲ್ಲಿ ಡಿಸ್ಕಸ್ ಮಾಡಿದೆ. ನನ್ನ ಫ್ರೆಂಡ್ ಇದ್ದಾರೆ ಬುಲ್ಡೋಸರ್ ರಿಯಾಜ್ ಅಂತ, ಅವ್ರ ಹೆಸರೇ ರಿಯಾಜು, ಬುಲ್ಡೋಸರ್ ರಿಯಾಜ್ ಅಂತಾರೆ ಅವ್ರಿಗೆ. ಅವರು ನಾವು ಚರ್ಚ್ ಹತ್ರ ಟೀ ಕುಡಿಯುವಾಗ ಅವ್ರಿಗೆ ಹೇಳಿದೆ, ಅಣ್ಣ ಈ ಥರ ಇದೆ ಅಂತ ಹೇಳಿದೆ. ನನಗೆ ಒಂದು ಮೂವತ್ತು ವರ್ಷದಿಂದ ಏನೇ ನಂದು ಪರ್ಸ್ನಲ್ಲು ಏನೋ ದುಡ್ಡು ಅವಶ್ಯಕತೆ ಇದ್ದರೆ ಅವ್ರು ನನಗೆ ಸಹಾಯ ಮಾಡ್ತಾಯಿದ್ರು. ಅವ್ರಿಗೂ ಹೇಳಿದೆ. ಹೇಳಿದ ತಕ್ಷಣ ಅವರೂ ನನ್ನ ಕಡೆಯಿಂದ, ಅವ್ರದ್ದು ಲೇತಿದೆ, ನನ್ನ ಕಡೆಯಿಂದ ಎಲ್ಲ ಗೇಟು ಫ್ರೀ ಮಾಡಿಕೊಡ್ತೀನಿ ಅಂತ ಅವರು ಒಪ್ಕೊಂಡ್ರು. ಆಮೇಲೆ ನಮ್ಮ ರಿಯಾಜ್ ಅಣ್ಣ, ಇಕ್ಬಾಲ್ ಅಣ್ಣ ಅಂತ ಇದ್ದಾರೆ, ಅವರು ನಮಗೆ ಸಹಾಯ ಮಾಡಿದ್ರು. ನಾ ಇವ್ರು ಮೂರು ಜನ ಸೇರ್ಕೊಂಡು ಈ ಗೇಟು ತುಂಬ ಅದ್ಧೂರಿಯಾಗಿ ಒಳ್ಳೆ ಕ್ವಾಲಿಟಿ, ಒಳ್ಳೆ ಮೆ ಒಳ್ಳೆ ಮೆಟೀರಿಯಲ್ಸು, ಯಾವುದು ಕಾಸ್ಟ್ಲಿ ಮೆಟೀರಿಯಲ್ಸ್ ಇದೆ ಆ ಮೆಟೀರಿಯಲ್ಸ್ ಹಾಕಿ ಇವಾಗ ಈ ಗೇಟ್ಗಳು ಇನಾಗ್ರೇಷನ್ ಮಾಡಿದ್ದೀವಿ. ನಾನು ನಮ್ಮ ಈದ್ಗಾ ಕಮಿಟಿ ಮ್ಯಾನೇಜ್ಮೆಂಟಿಂದ ಹಾಗೂ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡಿಂದ ನಾನು ಅವ್ರಿಗೆ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ಇವರು ನಮಗೆ ಈ ಸಹಾಯ ಮಾಡ್ತಾ ಇಲ್ಲ ಅಂದರೆ ನಮ್ಮದು ನಾವು ಒಂದು ಒಂಬತ್ತು ವರ್ಷ ಮ್ಯಾನೇಜ್ಮೆಂಟ್ ಕಮಿಟಿ ನಮ್ಮ ಕೈಲಿ ತಗೊಂಡು ಆವಾಗಲಿಂದ ಯಾವಾಗ ನಾವು ಚಿಕ್ಕವರು ಈ ನಮಾಜಿ ಮಾಡ್ತಾಯಿದ್ವಿ, ಇಲ್ಲಿ ನಮಾಜಿ ಮಾಡೋಕ್ಕಾಯ್ತಾ ಇತ್ತಿಲ್ಲ. ನಾವು ನಾವು ಸಸ್ದೆಗೆ ಹೋದರೆ ಆ ಕಲ್ಲೆಲ್ಲ ಚುಚ್ಚೋದು. ಇವಾಗ ನಮ್ಮ ಕಮಿಟಿ ನಮ್ಮ ಕೈಯಲ್ಲಿ ಬಂದಾಗ ನಮ್ಮ ದೊಡ್ಡವರು, ಇದರಲ್ಲಿ ನಾನೇ ಚಿಕ್ಕವನು, ನಮ್ಮ ಕಮಿಟಿಯಲ್ಲಿ ನಾನೇ ಚಿಕ್ಕವರು, ಅವ್ರ ದೊಡ್ಡತನ ನಮ್ಮ ಕಮಿಟಿಯವರು ಎಲ್ಲ ಸೀನಿಯರು, ಅವರು ಏನು ನಾನು ಎಸ್ ಅಂತೀನಿ ಅವ್ರು ನನಗೆ ಸಹಕಾರ ಕೊಡ್ತಾರೆ. ನಾನು ಮತ್ತೊಮ್ಮೆ ನಾನು ನಮ್ಮ ಮ್ಯಾನೇಜ್ಮೆಂಟ್ ಕಮಿಟಿ ಈದ್ಗಾ ಕಮಿಟಿಯಿಂದ ವಕ್ಫ್ ಬೋರ್ಡ್ ಚೇರ್ಮನ್ ಅಕ್ರಮ್ ಅವ್ರಿಗೂ, ಹಾಗೆ ನಮ್ಮ ಹುಸೇನಿ ಬೇಗ್ ಬಾಬು ಅಲ್ ಕರೀಂ ಎಜುಕೇಷ್ನಲ್ ಟ್ರಸ್ಟ್ ಏನು ರಾಜುನಗರದಲ್ಲಿದೆ ಅವ್ರಿಗೂ, ಬುಲ್ಡೋಸರ್ ರಿಯಾಜ್ಗೆ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಇದನ್ನ ಕೆಡದೇ ರೀತಿ ಗೇಟ್ಗಳು ಇನ್ನು ಮುಂದೆ ಹಾಳಾಗದೇ ಇದ್ದಂಗೆ ಅದರ ರಕ್ಷಣೆ ನಮಗೆ ಬಹಳ ಮುಖ್ಯ.
ಹಾಂ ಸರ್, ಸರ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಏನಕ್ಕಂದರೆ ಗೇಟ್ ಎಲ್ಲೂ ಏನು ಹಾಳಾಗೋಲ್ಲ, ಇಲ್ಲ ಮಾಡಲ್ಲ.
ಹಾಳು ಮಾಡಬಾರ್ದು.
ಅದಕ್ಕೆ ನಮ್ಮವರು ನೋಡ್ಕೋತಾರೆ. ನಮ್ಮದು ಇಲ್ಲಿ ನಮ್ಮ ಮೇಲ್ ಮೇಲ್ಗಡೆ ಏನು ಫನ್ ಮುಂದ್ಗಡೆ ಏನು ಫಂಕ್ಷನ್ ಹಾಲ್ ಇದೆ, ಆ ಫಂಕ್ಷನ್ ಹಾಲು ಸೆಕ್ಯೂರಿಟಿ ಅವರೆಲ್ಲ ನಮಗೆ ಈ ಥರ ನೋಡ್ಕೋತಾರೆ, ಅವರೇ ಎಲ್ಲ ನಮಗೆ ಸಹಕಾರ ಕೊಡ್ತಾರೆ. ಆದರೂ ಎಲ್ಲರೂ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಸುಹೇಲ್ ಬೇಗ್ ಎಕ್ಸ್ ಕಾರ್ಪೊರೇಟರ್ ಹಾಗೂ ಈದ್ಗಾ ಕಮಿಟಿ ಮೆಂಬರು.